ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಒಂದು ವಿಶೇಷವಾಗಿ ದಶಾಸಂಧಿಗಳ ವಿಚಾರದ ಈ ವಿಡಿಯೋ. ಹಾಗಾದರೆ ಯಾವ ನಕ್ಷತ್ರಗಳಿಗೆ, ರಾಶಿಗಳಿಗೆ ಮತ್ತು ದಶಾಸಂಧಿಗಳು ಬಂದರೆ, ಯಾವ ವಯಸ್ಸಿನಲ್ಲಿ ಇಂತಿಂಥ ಯೋಗಗಳು ಬಂದರೆ, ದಶಾಸಂಧಿಗಳು ಬಂದರೆ ರಾಜಯೋಗದಿಂದ ಇರಲಿಕ್ಕೆ ಸಾಧ್ಯವಾಗುತ್ತೆ, ಅಥವಾ ಹಣ ಕಷ್ಟ ನಷ್ಟ ಅನೇಕ ರೀತಿಯಲ್ಲಿ ಎಲ್ಲ ಅನುಭವಿಸಿ ಸೋತು ಹೋಗುವಂಥದ್ದು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ನೋಡಿ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ ವೃಷಭ ರಾಶಿ ಹೇಳ್ತಕ್ಕಂಥದ್ದು. ವೃಷಭ ರಾಶ್ಯಾಧಿಪತಿ ಶುಕ್ರ. ಹಾಗೆ ಸಾಮಾನ್ಯವಾಗಿ ನೋಡಿ, ಈ ನಕ್ಷತ್ರ ಮತ್ತು ಈ ರಾಶಿಗಳಿಗೆ ಲಗ್ನದವರಿಗೆ ವಿಶೇಷವಾಗಿ ಬುಧದಶ ಮತ್ತು ಶನಿದಶ ಬಹಳ ಅತ್ಯಂತ ರಾಜಯೋಗವನ್ನು ಕೊಟ್ಟಿರ್ತಕ್ಕಂಥದ್ದು. ಜನನ ಕಾಲದ ಅಂದರೆ ವಯಸ್ಸು ಹೇಳತಕ್ಕಂಥದ್ದು ಇಪ್ಪತ್ತನೇ ವರ್ಷ ಅಥವಾ ಮೂವತ್ತೈದು ವರ್ಷ ಅಥವಾ ನಲವತ್ತಾರನೇ ವರ್ಷ ಅಥವಾ ಐವತ್ನಾಲ್ಕರ ವರ್ಷ ಅಥವಾ ಅರವತ್ತೈದರ ವರ್ಷದಲ್ಲಿ ಬುಧದಶ ಇದ್ದಲ್ಲಿ ಅಥವಾ ಶನಿದಶ ಇದ್ದಲ್ಲಿ ತುಂಬ ತುಂಬಾ ರಾಜಯೋಗ ಸುಮಾರು ಹತ್ತು, ಹನ್ನೆರಡು, ಇಪ್ಪತ್ತು, ಇಪ್ಪತ್ತೈದು, ಐವತ್ತು, ನೂರು ಕೋಟಿ ತನಕಲೂ ಕೂಡ ನಿಮ್ಮ ವ್ಯವಹಾರ ವೃದ್ಧಿಯನ್ನು ಮಾಡಿಕೊಂಡಿದ್ದೀರಿ. ಕೈಗೆ ಕಾಲಿಗೆ ಎಲ್ಲ ಕೆಲಸವರು, ಆಳು ಕಾಳು, ಮನೆ ಮಠ ಮಂದಿರ ಇತ್ಯಾದಿಗಳನ್ನೆಲ್ಲ ಯಥೇಚ್ಛವಾಗಿ ನೀವು ಒಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತರಾಗಿದ್ದೀರಿ. ಆದರೆ ಇಲ್ಲಿ ಇದೇ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ನೋಡಿ, ರವಿದಶ ಅಥವಾ ಚಂದ್ರದಶ ಇಂತಹ ದಶೆ ನಿಮಗೆ ಏನಾದ್ರು ಇದ್ದಿದ್ದೇ ಆದಲ್ಲಿ ನೀವು ಮಾಡಿರ್ತಕ್ಕಂಥ ಆಸ್ತಿಗಳೆಲ್ಲವೂ ಕೂಡ ಕಳೆದು ಹೋಗುತ್ತೆ. ಯಾವುದೋ ಒಂದು ದೊಡ್ಡ ವ್ಯವಹಾರದಲ್ಲಿ ಸಿಲುಕಾಕೊಂಡು ಎಲ್ಲೋ ಒಂದು ಕಡೆ ಮೋಸಕ್ಕೆ ಒಳಗಾಗಿ ನಿಮ್ಮ ಆಸ್ತಿ ಹರಾಜಾಗುವಂಥದ್ದು, ದುಡ್ಡು ನಾಶವಾಗತಕ್ಕಂಥದ್ದು, ಕುಟುಂಬ ವಿಭಜನೆ ಆಗತಕ್ಕಂಥದ್ದು, ವೈರಿಗಳು, ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಅವ ಅತೃಪ್ತಿದಾಯಕವಾಗಿರ್ತಕ್ಕಂಥ ಜೀವನ, ದುರ್ಗತಿ, ಅಧೋಗತಿ. ಒಂದೊಂದು ಸಲ ನಿಮಗನಿಸ್ಬೋದು, ಇಷ್ಟು ಚೆನ್ನಾಗಿದ್ದ ಇದ್ದವನು ಇವಾಗ ಯಾಕೆ ನಾನು ಹೀಗಾದೆ, ಒಂದು ಯಕ್ಷ ಪ್ರಶ್ನೆಯಾಗಿ ನಿಮಗೆ ಅದು ಕಾಡ್ತಾ ಇರ್ತಕ್ಕಂಥದ್ದು. ಸಂಸಾರದಲ್ಲಿಯೂ ಕೂಡ ಸಾಲಬಾಧೆಯಿಂದ ಹಣಕಾಸದ ವಿಚಾರವಾಗಿ ವಿಪರೀತ ಸಾಲಬಾಧೆ, ಕಿರುಕುಳ. ಮನೆಗೆ ಬರ್ತಾರೆ ಸಾಲಗಾರರು, ತುಂಬ ಮಾನಹಾನಿಯನ್ನು ಮಾಡ್ತಾರೆ. ದಿನ ಬೆಳಗಾದರೆ ಜಗಳ, ಬೇರೆ ಬೇರೆ ಬ್ಯಾಂಕ್ ಕಡೆಯಿಂದ ಸಾಲ, ಕೈ ಸಾಲ, ಜನಸಾಲ, ಆ ಒಡವೆ ಈ ಒಡವೆ. ತುಂಬ ಚೆನ್ನಾಗಿ ಇರ್ತಕ್ಕಂಥವ್ರು ಈ ದಶಾಸಂಧಿ ನೋಡಿ, ರವಿ ದಶ, ಚಂದ್ರದಶ ತುಂಬ ಕೆಟ್ಟ ಸಂಧಿ ಕಾಲದಲ್ಲಿ ಸಿಲುಕೊಂಡು ಸುಮಾರು ವರ್ಷಗಟ್ಟಲೆಯಿಂದ ಒದ್ದಾಡ್ತಾ ಇದ್ದೀರಿ. ಈಗಲೂ ಕೂಡ ಒದ್ದಾಡ್ತಾ ಇದ್ದೀರಿ, ಮುಂದೆನೂ ಕೂಡ ಒದ್ದಾಡ್ತಾ ಇರ್ತಕ್ಕಂಥದ್ದು, ಈ ಹಿಂದೆಯೂ ಕೂಡ ಕಷ್ಟಪಡ್ತಾ ಇದ್ದೀರಿ. ಹೀಗೆ ಇವೆಲ್ಲವೂ ಕೂಡ ನಿಮಗೆ ಆಗ್ತಾ ಇರ್ತಕ್ಕಂಥದ್ದು ದಶಾ ಸಂಧಿಗಳು ಹೇಳ್ತಕ್ಕಂಥದ್ದು. ಕಷ್ಟ ಒಂದು ದಿವಸ ಬಂದು ನೆಕ್ಸ್ಟ್ ಮಾರನೇ ದಿವಸ ಬರಲ್ಲ, ಹೊರಟೋಗ್ಬಿಡುತ್ತೆ. ದಿನ ಚೇಂಜ್ ಆಗ್ತಾ ಇರುತ್ತೆ, ಡೇ ಚೇಂಜ್ ಆಗ್ತಾ ಇರುತ್ತೆ. ಆದರೆ ದಶಾ ಸಂಧಿಗಳು ಅದರ ವರ್ಷ ಎಷ್ಟಿದೆಯೋ ಅಷ್ಟು ವರ್ಷಗಳ ಕಾಲ ಅನುಭವಿಸಿ ತೀರಲೇಬೇಕು. ಹೀಗೆ ಇಂಥವೆಲ್ಲವೂ ಕೂಡ ಸಾಮಾನ್ಯವಾಗಿ ಅಥವಾ ನಲವತ್ತಾರನೇ ವರ್ಷ ಅಥವಾ ಐವತ್ನಾಲ್ಕನೇ ವರ್ಷದಲ್ಲಿ ರವಿದಶ ಅಥವಾ ಚಂದ್ರದಶ ಬಂದರೆ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತೀರಿ, ತುಂಬ ತುಂಬ ಕಷ್ಟ ಅನುಭವಿಸ್ತಾ ಇರ್ತೀರಿ. ಹಾಗೆ ದಶಾಸಂಧಿಗಳು ಕೂಡ ತುಂಬ ತುಂಬ ಇಂಪಾರ್ಟೆಂಟ್. ಎಲ್ಲೋ ಒಂದು ಕಡೆ ನಿಮ್ಮ ಜಮೀನಿರಬಹುದು ಅಥವಾ ಸೈಟ್ಗಳಿರ್ಬೋದು ಅಥವಾ ಮನೆ ಇರ್ಬೋದು, ತಕರಾರುಗಳಿಗೆ ಸಿಲುಕಾಕ್ಕೊಂಡು ಅವರು ನೋಟಿಸ್ ಕೊಟ್ಟ, ಇವ್ರು ನೋಟಿಸ್ ಕೊಟ್ಟ, ಅವರ ಬ್ಯಾಂಕ್ನಲ್ಲಿ ಮರ್ಜ್ ಮಾಡಿಕೊಂಡ್ರು, ಇನ್ಯಾರಿಗೋ ಜಾಮೀನು ವೈಖರಿ ಇತ್ಯಾದಿಗಳೇ ಕಿರಿಕಿರಿ ಸದಾ ಆಗ್ತಾ ಇರ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ರೀತಿಯಲ್ಲಿ ತಾಪತ್ರಯಗಳಲ್ಲಿ ಸಿಲುಕಿ ಒದ್ದಾಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಪೂರ್ವಜರು ಹೇಳ್ತಾ ಇರ್ತಕ್ಕಂಥದ್ದು ದಶಾ ಸಂಧಿಗಳ ವಿಚಾರ ತುಂಬ ತುಂಬ ಅವಲೋಕನ ಮಾಡಬೇಕು. ಯಾವ ಕೆಲಸ ಮಾಡಬೇಕಾದ್ರೆ ಎಷ್ಟು ವರ್ಷಗಳ ಕಾಲ ರಾಜಯೋಗ ಇರುತ್ತೆ, ಎಷ್ಟು ವರ್ಷಗಳ ಕಾಲ ಐಶ್ವರ್ಯವಾಗತ್ತೆ, ಅಷ್ಟು ಮಾಡಿಕೊಂಡು ನಾನು ಅನಂತರ ಸುಮ್ಮನೆ ಎದ್ದು ಬಿಡಬೇಕು. ಯಾವ ಕೆಲಸಗಳನ್ನು ಕೂಡ ಮಾಡಲಿಕ್ಕೆ ಹೋಗಬಾರ್ದು ಹೇಳ್ತಕ್ಕಂಥದ್ದು.
ಹಾಗಾಗಿ ನಿಮ್ಮ ನಿಮ್ಮ ಜಾತಿಗಳಲ್ಲಿ ಯಾವ ಯಾವ ದಶಾ ಸಂಧಿಗಳಿದೆ, ಈ ವಯಸ್ಸಿನಲ್ಲಿ ನೀವು ಮಾಡ್ತಿರ್ತಕ್ಕಂಥ ಕೆಲಸ ಸರಿಯಾಗಿ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದೆಯಾ, ದಶಾಸಂಧಿಗಳಲ್ಲಿ ಸರಿಯಾದಂಥ ದಶೆ ನಡೀತಾ ಇದೆಯಾ, ಯೋಗಗಳೆಲ್ಲವೂ ಕೂಡ ಇದೆಯಾ ಹೇಳ್ತಕ್ಕಂಥದ್ದನ್ನು ನೀವು ನಿಮ್ಮ ಜಾತಕದ ಮುಖಾಂತರ ತಿಳ್ಕೊಂಡ್ರೆ ತುಂಬ ಚೆನ್ನಾಗತ್ತೆ ಹೇಳ್ತಕ್ಕಂಥದ್ದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ನಿಮ್ಮ ಜಾತಕ ಇತ್ಯಾದಿಗಳನ್ನು ತಿಳಿದುಕೊಳ್ಳಲಿಕ್ಕೆ ನಿಮ್ಮ ಹೆಸರು, ಭಾವಚಿತ್ರ, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ವಯಸ್ಸು ಇದನ್ನು ವಾಟ್ಸಾಪ್ ಮೂಲಕ ಕಳಿಸಿ ಅಥವಾ ನೇರವಾಗಿ ಬಂದು ಭೇಟಿಯಾದಲ್ಲಿ ನಿಮಗೆ ಯಾವ ಯೋಗ ನಡೀತಾ ಇದೆ, ಎಂತಹ ದಶಾ ಸಂಧಿಗಳು ಸಿಗಬಹುದು, ಮುಂದೆ ಕೂಡ ಎಲ್ಲ ಸಾಲ ಬಾಧೆಯಿಂದ ಮುಕ್ತರಾಗಲಿಕ್ಕೆ ಅನುಕೂಲಕರವಾಗಿತ್ತಾ, ಕಳೆದಿರ್ತಕ್ಕಂತಹ ವಸ್ತುಗಳನ್ನು, ಹಣವನ್ನು, ಸೈಟು, ಜಮೀನು, ಮನೆ ಇತ್ಯಾದಿಗಳನ್ನು ಮರಳಿ ಪ್ರಯತ್ನಕ್ಕೆ ಪಡೀಲಿಕ್ಕೆ ಸಾಧ್ಯವಾಗುತ್ತಾ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ಶಿವನ ಅನುಗ್ರಹಕ್ಕೆ ಸದಾ ಪಾತ್ರರಾಗಿರಿ ಅಂತ ಹೇಳ್ತಾ ವೀಕ್ಷಕರೇ, ನಿಮಗೆಲ್ಲರಿಗೂ ಮಂಗಲವಾಗಲಿ.